ಈ ಹಣ್ಣನ್ನು ನಾವು ನೆರಳು ಪ್ರದೇಶದಲ್ಲಿ ಶೇಖರಿಸಿಟ್ಟರೆ ಸಾಕು. ಅದಕ್ಕೆ ನಾವು ಫ್ರೀಜರ್ ಬೇಕು ಅಥವಾ ಇನ್ನೇನು ಬೇಕು ಅಂತ ನಾವು ಇದು ಮಾಡಬೇಕಾದ ಅಗತ್ಯ ಇಲ್ಲ. ಬಿಸಿಲು ಬೀಳದ ನೆರಳು ಪ್ರದೇಶದಲ್ಲಿ ಅದನ್ನು ಕತ್ತರಿಸಿಟ್ಟರೆ 45 ದಿವಸ ಹಣ್ಣು ಹಾಗೆ ಉಳಿತದೆ, ಏನಾಗೋದಿಲ್ಲ, ಕೆಡೋದಿಲ್ಲ. ಅಂದರೆ ನಾನು ಈ ವರ್ಷ ಅದನ್ನು ಟ್ರಯಲ್ ನೋಡಬೇಕಂತೇಳಿ ನೋಡಿದ್ದೇನೆ, 63 ದಿವಸ ಹಣ್ಣು ಕೆಡದೆ ಉಳಿದಿದೆ. ನೆರಳಿನಲ್ಲಿ ಬಿಸಿಲು ಬೀಳಬಾರ್ದು, ಗಾಳಿ ಸಂಚಾರ ಆಗ್ತಾ ಬೇಕು. ಆ ರೀತಿಯಾಗಿ ಇಟ್ಟರೆ ಅದು ಅಷ್ಟು ದಿವಸ ಬಾಳಿಕೆ ಬರ್ತದೆ. ಮತ್ತು ಆರ್ಗಾನಿಕ್ ಆಗಿ ಬೆಳೆಸಿದ ಕಾರಣದಿಂದ ಅದನ್ನು ಪ್ರತಿಯೊಂದು ವಸ್ತುವನ್ನು ಅದರಲ್ಲಿ ನಾವು ಉಪಯೋಗ ಆಗ್ತದೆ, ಯಾವುದರಲ್ಲಿ ವೇಸ್ಟ್ ಅಂತ ಇಲ್ಲ. ಅದರ ತೊಗಟೆ ಆಗಲಿ ಇತ್ಯಾದಿ ಯಾವುದಿಲ್ಲ. ಮತ್ತು ಅದಕ್ಕೆ ಪಶು ಪಕ್ಷಿಗಳಿಂದ, ಕಾಡು ಪ್ರಾಣಿಗಳಿಂದ ಯಾವುದೇ ರೀತಿಯ ತೊಂದರೆ ಬರೋದಿಲ್ಲ. ಅದರಲ್ಲಿ ಮುಳ್ಳಿನ ಇದಿರುವ ಕಾರಣದಿಂದ ಒಂದು ಗೊಂಚಲಿನಲ್ಲಿ 4-5 ಮುಳ್ಳುಗಳಿರ್ತವೆ. ಮಂಗಗಳು ಬಂದು ಅದು ಮುಟ್ಟಿದರೆ ಮಂಗ ಕೈಗೆ ಮುಳ್ಳು ಹಿಡ್ಕೊಳ್ತದೆ, ಅದಕ್ಕೆ ಬಿಡಿಸಿಕೊಳ್ಳಿಕ್ಕೆ ಆಗೋದಿಲ್ಲ. ಇಡೀ ದಿವಸ ಅದು ಈ ಕೈಯಿಂದ ಆ ಕೈಗೆ, ಆ ಕೈಯಿಂದ ಅದು ಬಿಡಿಸ್ತಾ ಕೂರ್ತದೆ. ಡ್ರ್ಯಾಗನ್ ಹಣ್ಣನ್ನು ಮಂಗ ಮುಟ್ಟೋದಿಲ್ಲ. ಬಾವಲಿ ಹತ್ತಿರ ಬರೋದಿಲ್ಲ. ಬಾವಲಿ ಬಂದಾದರೆ ಕೂತದಾದರೆ ಮರುದಿವಸ ನಾವೇ ಹೋಗಿ ಅದನ್ನು ಬಾವಲಿಯನ್ನು ಎಬ್ಬಿಸ್ಬೇಕಾಗ್ತದೆ. ಯಾಕೆಂದರೆ ಅದು ಅದರಲ್ಲಿ ಮುಳ್ಳುಗಳಿರೋದು, ಅದಲ್ಲಿ ಅದರ ರೆಕ್ಕೆ ಲಾಕ್ ಆಗ್ತದೆ, ಅದಕ್ಕೆ ಹಾರ್ಲಿಕ್ಕೆ ಆಗೋದಿಲ್ಲ. ಯಾವುದೇ ಹಕ್ಕಿಗಳು ಬರೋದಿಲ್ಲ. ಪ್ರಕೃತಿ ಸಹಜವಾದ ರಕ್ಷಣೆ ನಮಗೆ ದೊರೆಯಿತು. ನಮಗೆ ಈ ಚಿಂತೆ ಇಲ್ಲ. ಈಗ ರಂಬುಟಾನಾಗಲಿ ಬಾಕಿನ ದೂರದಲ್ಲ, ಅದಕ್ಕೆ ಕಾಡು ಪ್ರಾಣಿಗಳ ಪಶು ಪಕ್ಷಿಗಳ ಹಾವಳಿ ಜಾಸ್ತಿ ಇದೆ. ಇದಕ್ಕೆ ಇದರದ್ದು ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ. 1 ಎಕರೆ ಜಾಗೆಯನ್ನು ಕೃಷಿಯನ್ನು ಒಬ್ಬನೇ ಮೈಂಟೈನ್ ಮಾಡಲಿಕ್ಕಾಗ್ತದೆ. ನಾನು ಸ್ವತಃ ಮಾಡ್ತೇನೆ. ನಾನೀಗ ಬೆಳಿಗ್ಗೆ 6 ಗಂಟೆಯಿಂದ ಸಾಮಾನ್ಯ 8:45 ಗಂಟೆವರೆಗೆ ತೋಟದಲ್ಲಿದ್ದು, ಈಗ ನಿನ್ನೆ ರಾತ್ರಿ ನನ್ನ ತೋಟದಲ್ಲಿ ಸಾಮಾನ್ಯ ಒಂದು 3000ದಷ್ಟು ಹೂವು ಅರಳಿದೆ. ನಾವು ಪಾಲಿನೇಷನ್ ಮಾಡಲಿಕ್ಕಿಲ್ಲ, ಅದೇ ಸೆಲ್ಫ್ ಪಾಲಿನೇಷನ್ನು ಅಂತ ಇಡೀ ತೋಟ ಮೇಲೆ ನೋಡಿ ನಾನೀಗ ಬಂದವ. ಅಂದರೆ ಪ್ರತಿಯೊಬ್ಬನೂ ಅತಿ ಕಡಿಮೆ ಲೇಬರ್ ಖರ್ಚಲ್ಲಿ ಅತಿ ಹೆಚ್ಚಿನ ಗಳಿಕೆಯನ್ನು ಗಳಿಸುವ ದೃಷ್ಟಿಯಿಂದ ಈ ಡ್ರ್ಯಾಗನ್ ಕೃಷಿ ಬಹಳ ಉತ್ತಮ. ಇದಕ್ಕೆ ನೆರಳಿರಬಾರ್ದು, ಬಿಸಿಲೇ ಬೇಕು. ನನ್ನ ಜಾಗೆ ಅಂದರೆ ಅದು ಫುಲ್ಲು ಬೆಳಗ್ಗೆ ಸೂರ್ಯೋದಯದಿಂದ ಸೂರ್ಯಾಸ್ತದ ತನಕ ಅದರಲ್ಲಿ ನೆರಳಿನ ಇದಿಲ್ಲ. ಹಾಗಿರುವ ಜಾಗ ಅದಕ್ಕೆ ಅತಿ ಶ್ರೇಷ್ಠ. ಮತ್ತು ಸ್ವಲ್ಪ ಇಳಿಜಾರು ಪ್ರದೇಶ ಸಿಕ್ಕರೆ ಇನ್ನೂ ಒಳ್ಳೆಯದು. ನೀರು ನಿಲ್ಲಬಾರ್ದು. ಅದಕ್ಕೆ ನಾವು ಮಳೆ ನೀರು ಎಷ್ಟು ಬಿದ್ದರೂ ಏನಾಗೋದಿಲ್ಲ, ನೀರು ಸ್ಟೋರೇಜ್ ಆಗಬಾರ್ದು ಬುಡದಲ್ಲಿ. ಕೂಡಲೇ ಅದಕ್ಕೆ ಫಂಗಸ್ ಅಟ್ಯಾಕ್ ಅಂದರೆ ಕೊಳೆಯುವ ಇದು ಬೇಗ ಪ್ರಾರಂಭ ಆಗ್ತದೆ. ನೀರು ಕಮ್ಮಿ ಬೆಳೆಸಿದ್ರಿಂದ ಏನು ಬರುತ್ತೆ ಅಂತ ಹೇಳಿದರೆ, ನಾವು ಗಿಡಗಳಿಗೆ ಬೇಸಿಗೆಯಲ್ಲಿ ನೀರು ಹಾಕದೆ ನಾವು ಡ್ರ್ಯಾಗನ್ ಗಿಡ ಬೆಳೆಸಿದ್ದೆ ಅಂತಂದರೆ ಅದರಲ್ಲಿ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಬರುತ್ತೆ. ಅದು ಸ್ವಾಭಾವಿಕವಾಗಿ ವಾತಾವರಣದಿಂದ ಅದಕ್ಕೆ ಬೇಕಾದಂಥ ತೇವಾಂಶವನ್ನು ಹೀರಿಕೊಳ್ತದೆ. ಅಡಿಷನಲ್ ವಾಟರ್ ರಿಕ್ವೈರ್ಮೆಂಟ್ ಇಲ್ಲ ಅದಕ್ಕೆ. ನಾವು ಹೆಚ್ಚಿಗೆ ನೀರು ಹಾಕಿದ ಕೂಡಲೇ ಅದು ವಾತಾವರಣದಿಂದ ಹೀರಿಕೊಳ್ಳೋದು ಕಮ್ಮಿ ಆಗ್ತದೆ. ಈ ನೀರಿನಲ್ಲಿ ಏನಾದರೂ ಫಂಗಸ್ ಸ್ಟಾರ್ಟ್ ಆಗುತ್ತೆ, ಗಿಡ ಕೊಳೆಯುತ್ತದೆ. ನೀರು ಹಾಕದೆ ಬೆಳೆಸಿದರೆ ಇದು ವ್ಯತ್ಯಾಸ ಗಿಡಗಳ ಕೃಷಿಯಲ್ಲಿ. ಮತ್ತು ನಮಗೂ ಖರ್ಚು ಉಳಿತದೆ, ನೀರಿನ ಸಮಸ್ಯೆ ನಿವಾರಣೆ ಆಗ್ತದೆ.
ಹೀಗೆ ಮ್ಯಾಕ್ಸಿಮಮ್ ಈಗ ಈ ವರ್ಷ 44 ಡಿಗ್ರಿ ಟೆಂಪರೇಚರ್ವರೆಗೆ ನಮ್ಮ ಏರಿಯಾದಲ್ಲಿ ಹೋಗಿತ್ತು. ಆದರೂ ಕೂಡ ನಾನು ನೀರು ಕೊಡಲಿಲ್ಲ. 3 ವರ್ಷ ಕಂಪ್ಲೀಟ್ ಆಯಿತು ನನ್ನ ತೋಟಕ್ಕೆ ಇದುವರೆಗೆ ನಾನು ನೀರು ಹಾಕಲಿಲ್ಲ. ಮಳೆ ಸ್ವಾಭಾವಿಕವಾಗಿ ಬಿದ್ದ ನೀರು ಮಾತ್ರ. ನನ್ನ ತೋಟ ಸಾಮಾನ್ಯವಾಗಿ ನಾನು ಹೇಳೋದು ಸರಿ, ಕನ್ನಡ ಪ್ರಭದವರ ಒಂದು ಸಮೀಕ್ಷೆ ಪ್ರಕಾರ ಉತ್ತರ ಕರ್ನಾಟಕದ ತೋಟಗಳನ್ನೆಲ್ಲ ನೋಡಿ ಒಂದು ಬೆಸ್ಟ್ ಟನ್ನಲ್ಲಿ ಒಂದೊಂದು ಗುರುತಿಸ್ಬೋದು ಅಂತೇಳಿ ಅವರ ಅಭಿಪ್ರಾಯ ಬಂದಿತ್ತು. ಆ ರೀತಿಯಾಗಿ ಕಡಿಮೆ ನೀರಿನಿಂದ, ನೀರಿನ ಅವಶ್ಯಕತೆ ಇಲ್ಲದೆ, ಹೆಚ್ಚು ಒಮ್ಮೆಗೆ ಖರ್ಚಿದ್ರೂ ಕೂಡ ಹೆಚ್ಚು ಪೋಷಕಾಂಶವನ್ನು ಹೊಂದಿದಂಥ ಹೆಚ್ಚು ಗುಣಮಟ್ಟದ ಸಾವಯವ ಪದ್ಧತಿಯಲ್ಲಿ ಮಾಡುವಂಥ ಒಂದು ಕೃಷಿ ಅಂದರೆ ಸಾಮಾನ್ಯ ಇಂದಿನ ಕಾಲಘಟ್ಟದಲ್ಲಿ ನಮಗೆ ಅದು ಬಹಳ ಅವಶ್ಯ. ಇದಂದರೆ ಇದನ್ನು ಪ್ರತಿಯೊಂದು ನಾವು ನಮ್ಮ ಮನೆಯಲ್ಲಿ ನಮಗೆ ಉಪಯೋಗಿಸುವಂಥ ವಸ್ತುಗಳಿರುವುದರಿಂದ ಇದನ್ನು ವೇಸ್ಟೇಜು ಅಥವಾ ನಾವು ಏನು ಮಾಡೋದು ನಮಗೆ ಉಪಯೋಗ ಇಲ್ಲ. ಈಗ ಅಡಿಕೆ ನಾವು ಎಷ್ಟು ಬೆಳೆದ್ರೂ ಅದು ಮಾರ್ಕೆಟಿಗೆ ಕೊಡಬೇಕಷ್ಟೇ. ಇದು ಹಾಗಲ್ಲ, ನಾವು ನಮ್ಮ ಪರಿಸರದಲ್ಲಿ ಆಗುವಂಥ ಸಭಾ ಸಮಾರಂಭಗಳಲ್ಲಿ ಪಾನೀಯವಾಗಿ, ಆಹಾರೋತ್ಪನ್ನವಾಗಿ ಮತ್ತು ವಿಶಿಷ್ಟವಾದ ಯಾವುದೇ ಇದರಲ್ಲಿ ನಾವು ಅದನ್ನು ಉಪಯೋಗಿಸಿಕೊಂಡು ನಾವು ಸಮಾಜದಲ್ಲಿ ಇದಕ್ಕೆ ಮಾರ್ಕೆಟನ್ನು ಸೃಷ್ಟಿಸಲಿಕ್ಕೆ ಏನು ಕಷ್ಟ ಇಲ್ಲ. ಹಾಗೆ ನನ್ನ ಅಭಿಪ್ರಾಯದೊಂದಿಗೆ ನಾನು ಈ ಕೃಷಿಯಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಡ್ರ್ಯಾಗನ್ ಕೃಷಿಗೆ ಎಲ್ಲನೂ ಬಿಟ್ಟಿದ್ದಕ್ಕೆ ಬನ್ನಿ ಅಂತಲ್ಲ, ನಮ್ಮ ನಮ್ಮ ಮನೆಗಳಲ್ಲಿ ನಮ್ಮ ಮನೆಗೆ ಬೇಕಾದಂಥ ಆರೋಗ್ಯಪೂರ್ಣ ವಸ್ತುಗಳನ್ನು ಬೆಳೆಯಲು ಇದನ್ನು ಮಾಡ್ಬೋದು ಅಂತೇಳಿ ಒಂದು ಅಭಿಪ್ರಾಯದೊಂದಿಗೆ ಈ ಕಾರ್ಯಕ್ರಮಕ್ಕೆ, ಅಂದರೆ ನಾನು 6 ವರ್ಷದಿಂದ ಈ ಹಲಸಿನ ಮೇಳಕ್ಕೆ ಬರ್ತಾ ಇದ್ದೇನೆ. ಮೊದಲು ಅಲ್ಲಿ ಇದಾದಾಗ ಕಳೆದ ವರ್ಷ ನಮ್ಮ ನೈತಡ್ಕ ಪ್ರಸಾದ ಅಣ್ಣನವರು ಸಿಕ್ಕಿದ್ರು. ಹೀಗೆ ಮಾತಾಡಿದೆ, ಯಾಕೆ ಡ್ರ್ಯಾಗನ್ ಹಣ್ಣಿನ ಇದರಲ್ಲಿ ಇದು ಮಾಡಬಾರ್ದು ಅಂತ ಹೇಳಿದ್ದೆ. ನನ್ನ ಬಾಯಿಂದ ಹೇಳಿದ್ದಕ್ಕೆ ಈ ವರ್ಷ ಅವರು ನನಗೆ ಅವಕಾಶನ ಕೊಟ್ಟರು. ನೀವು ಕೊಟ್ಟಂಥ ಈ ಅವಕಾಶ ಮತ್ತು ಈ ಹಲಸು ಹಣ್ಣು ಮೇಳದ ಒಂದು ಪ್ರಾಯೋಜಕರಾದಂಥ ಎಲ್ಲರಿಗೂ ಕೂಡ ಪ್ರತಿಯೊಬ್ಬನಿಗೂ ತನ್ನಲ್ಲಿರುವಂಥ ಒಂದು ಕೃಷಿಯಲ್ಲಿರುವಂಥ ಹೊಸತನವನ್ನು ಪ್ರದರ್ಶಿಸಲಿಕ್ಕೂ ಮತ್ತು ಯುವ ಜನಾಂಗಕ್ಕೆ ಪೂರಕವಾಗಿ ಬೆಳೆಯಲು ಹಗಲಿರುಳು ಶ್ರಮಿಸಿರುವಂಥ ಸಂಘಟಕರಿಗೂ ಎಲ್ಲರಿಗೂ ವಂದಿಸುತ್ತಾ ಅವಕಾಶಕ್ಕಾಗಿ ಧನ್ಯವಾದ ಹೇಳ್ತಾ, ಏನಾದರೂ ಕೇಳಲಿಕ್ಕಿದೆ ಈ ಬಗ್ಗೆ ತಾವು ಕೇಳಬೇಕು. ನನಗೆ ಗೊತ್ತಿರುವಷ್ಟು ನಾನು ಹೇಳ್ತೇನೆ. ಆದರೆ ಇದರಲ್ಲಿ ಪ್ರಾಮಾಣಿಕವಾಗಿ ನಾವು ದುಡಿದದ್ದೆ ಅಂದರೆ ಈ ಕೃಷಿ ಯಾರನ್ನು ಕೈ ಬಿಡೋದಿಲ್ಲ. ಅಂದರೆ ಹೆಚ್ಚು ಜನ ಲೇಬರ್ಸ್ ಬೇಡ, ಉತ್ಪತ್ತಿ ಜಾಸ್ತಿ ಇದೆ, ಖರ್ಚು ಕಡಿಮೆ ಇದೆ, ಆರೋಗ್ಯಪೂರ್ಣವಾದ ವಸ್ತು. ಆದ ಕಾರಣದಿಂದ ಮತ್ತು ಇದಕ್ಕೆ ನಾವು ಕರ್ನಾಟಕದಲ್ಲಿ ಕೆಫಾ ಅಂತ ಒಂದು ಅಸೋಸಿಯೇಷನ್ ರಿಜಿಸ್ಟರ್ಡ್ ಬಾಡಿ ಮಾಡಿದ್ದೇವೆ, Karnataka exotic fruits market growers association ಅಂತೇಳಿ. ಇದರ ಮುಖಾಂತರ ನಾವು ವಿದೇಶಕ್ಕೂ ಕೂಡ ಹಣ್ಣು ಸರಬರಾಜು ಮಾಡ್ತಾ ಇದ್ದೇವೆ. ಕಳೆದ ವರ್ಷ ನಾನು 3.5 ಟನ್ ಹಣ್ಣು ಬೆಳೆದಿದ್ದೆ. ನನಗೆ ಲಾಸ್ಟಿಗೆ ಹಣ್ಣು ಸಪ್ಲೈ ಕೊಡಲಿಕ್ಕೆ ಸಾಕಾಗಲಿಲ್ಲ. ಈ ವರ್ಷ ಒಂದು 8.5 ಟನ್ ಹಣ್ಣು ಬೆಳಿಬೋದು. 6 ಟನ್ ಈಗಾಗಲೇ ಬುಕ್ ಆಗಿದೆ, UAEಗೆ ಹೋಗಿದೆ. ಅಲ್ಲಿಂದ ಒಳ್ಳೆ ಮಾರ್ಕೆಟ್ ಬಂದಿದೆ ಅದಕ್ಕೆ. ಕೊಚ್ಚಿ ಮಾರ್ಕೆಟಿಂದ ಅಲ್ಲಿ ಇವರು ಡೈರೆಕ್ಟ್ ಬಂದು ಅಪ್ರೋಚ್ ಆಗಿದ್ದಾರೆ, ಸರ್ ನೀವು ಇನ್ನೊಬ್ಬರ ಹತ್ರ ಬರಬೇಡಿ, ನಾವು ಡೈರೆಕ್ಟ್ ನಿಮ್ಮ ಹತ್ರ ನಾವೇ ಬರ್ತೇವೆ ಅಂತೇಳಿ.
ಅಂದರೆ ನಾವು ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಲಯಬದ್ಧವಾಗಿ ಅದಕ್ಕೆ ಕೊಡುವಂಥದ್ದು ಕೊಟ್ಟು ಅದನ್ನು ಬೆಳೆಸಿದ್ದೇ ಆದಲ್ಲಿ ಅದು ನಮ್ಮನ್ನು ಕೈ ಬಿಡೋದಿಲ್ಲ ಮತ್ತು ಮಾರ್ಕೆಟಿನಲ್ಲಿ ಒಳ್ಳೆ ಹೆಸರು ಬರ್ತದೆ, ಮಾರ್ಕೆಟಿನಲ್ಲಿ ಸದಾ ಬೇಡಿಕೆ ಇರ್ತದೆ.